ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಹ್ಯಾಪಿ ನ್ಯೂ ಇಯರ್, ಎಲ್ಲರಿಗೂ ಹೊಸ ವರುಷದ ಶುಭಾಶಯಗಳು. ಅಂದರೆ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹಾಕುವಂತಹ ಮೊದಲನೆಯ ವಿಡಿಯೋ ಇದು. ಅದು ಸ್ವಲ್ಪ ವೆರೈಟಿ ಹೆಲ್ದಿ ಆಗಿರುವಂಥ ಒಂದು ಹೊಸ recipe ಆಗಿರಬೇಕು ಅಂತ ಒಂದು ಆಸೆ ಇತ್ತು ನೋಡಿ, ಅದನ್ನೇ ಇವತ್ತು ಮಾಡಿದ್ದೀನಿ ನಾನು. ಸೂಪರ್ ಆಗಿರುವಂಥ ಒಂದು ಹೆಲ್ದಿ ಆಗಿರುವಂಥ ನೀವು ಇದುವರೆಗೆ ರುಚಿಸಿರದ ಒಂದು ಹೊಸ recipe ಅಂತಾನೆ ಹೇಳ್ಬೋದು. ನೀವು ಕೂಡ ಇದನ್ನು ಖಂಡಿತ ಟ್ರೈ ಮಾಡಿ ಟೇಸ್ಟ್ ಮಾಡಲೇಬೇಕು. ಅಂದರೆ tulasi ಉಪಯೋಗಿಸ್ಕೊಂಡು ಒಂದು recipe ಮಾಡ್ತಾ ಇರೋದು, ತುಳಸಿಯ ಒಂದು ಫ್ಲೇವರಲ್ಲಿ ಮಾಡ್ತಾ ಇರೋದು. ಬನ್ನಿ ನೋಡೋಣ ಇದು ಏನು ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಅದಕ್ಕೋಸ್ಕರ ಮೊದಲು ನಾನಿಲ್ಲಿ ಸ್ವಲ್ಪ tulasi ತಗೊಂಡಿದ್ದೀನಿ. tulasi ಚೆನ್ನಾಗಿ ತೊಳೆದು ತಗೊಂಡು ಬಂದಿದ್ದೀನಿ ನೋಡಿ. ಅಂದರೆ ಒಂದು ಹಿಡಿಯಷ್ಟು, ಒಂದು ಕೈಯಲ್ಲಿ ಫುಲ್ ಆಗುವಷ್ಟು ತಗೊಂಡಿದ್ದೀನಿ ನಾನು. ಮೊದಲು ಇದ್ರನ್ನ ಏನು ಮಾಡ್ಬೇಕಂದ್ರೆ ಇದನ್ನ ರುಬ್ಬಿ ಇದರ ಜ್ಯೂಸ್ ರೆಡಿ ಮಾಡಬೇಕು, ರಸ ತೆಗಿಬೇಕು. ಅದಕ್ಕೋಸ್ಕರ ನಾನು ಇದನ್ನೊಂದು ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಸ್ವಲ್ಪ ರುಬ್ಬೋದಿಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನಿಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನು ರುಬ್ಬಿ ತರ್ತೀನಿ. ನೋಡಿ, ಇವಾಗ ರುಬ್ಕೊಂಡಿದ್ದೀನಿ. ಇನ್ನು ಇದನ್ನು ಜರಡಿಯಲ್ಲಿ ಹಾಕ್ಬಿಟ್ಟು ಸೋಸಿ ಇದರ ರಸ ತೆಗಿಬೇಕು. ನೋಡಿ, ಈ ರೀತಿ ಜಾಸ್ತಿ ನೀರು ಹಾಕೋದು ಬೇಡ. ನೋಡಿ, ಈ ರೀತಿ ಹಾಕ್ಬಿಟ್ಟು ಇದನ್ನು ಫುಲ್ಲಾಗಿ ಹಿಂಡಿ ಇದರ ರಸ ತೆಗಿ ರೆಡಿ ಮಾಡಬೇಕು. ನೋಡಿ, ಇವಾಗ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಎಲ್ಲ ಕೂಡ ತೆಗೆದ್ಬಿಟ್ಟು ಇದರ ರಸ ರೆಡಿ ಮಾಡ್ಕೊಳ್ಳಿ. ಒಂದು ಕಾಲು ಕಪ್ಪಿನಷ್ಟು ರಸ ನನಗೆ ಸಿಕ್ಕಿದೆ, ಇಷ್ಟು ಸಾಕು. ನೋಡಿ, ಈ ರೀತಿ ಇದೆ. ಇನ್ನು ಇದನ್ನೊಂದು ಸೈಡಲ್ಲಿ ಇಟ್ಕೊಳ್ಳಿ, ನಮಗೆ ಆಮೇಲೆ ಉಪಯೋಗಕ್ಕೆ ಬರುತ್ತೆ. ಮೊದಲೊಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ನಾನು ಇದಕ್ಕೆ ಅರ್ಧ ಕಪ್ಪಿನಷ್ಟು ರವೆ, ಉಪ್ಪಿಟ್ಟು ರವೆ ತಗೊಂಡಿರೋದು. ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಮೊದಲು ಇದನ್ನು ಹುರಿಬೇಕು. ಹುರ್ಕೊಂಡಿರೋ ರವೆ ಆದರೂ ಕೂಡ ಸ್ವಲ್ಪ ತುಪ್ಪ ಹಾಕ್ಕೊಂಡು ಬಿಸಿ ಮಾಡಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಆಗಿದೆ. ಇನ್ನು ಇದನ್ನು ತೆಗೆದ್ಬಿಟ್ಟು ಅದೇ ಪ್ಯಾನ್ಗೆ ನಾನು ಪುನಃ ಸ್ವಲ್ಪ ಒಂದು ಟೀ ಸ್ಪೂನಷ್ಟು ತುಪ್ಪ ಹಾಕ್ಬಿಟ್ಟು ಗೋಡಂಬಿ ದ್ರಾಕ್ಷಿ ಹುರ್ಕೋತಾ ಇದ್ದೀನಿ. ಗೋಡಂಬಿ ದ್ರಾಕ್ಷಿ ಬದಲು ನಿಮಗೆ ಬಾದಾಮಿ ಯಾವುದು ನಿಮ್ಮ ಇಷ್ಟ ಇರುವಂತಹ ನಟ್ಸ್ ಎಲ್ಲ ಉಪಯೋಗಿಸ್ಬೋದು. ನೋಡಿ, ಇವಾಗ ಇದು ಕೂಡ ರೆಡಿ ಆಗಿದೆ. ಇದನ್ನು ಕೂಡ ತೆಗೆದು ಬೇರೊಂದು ಪ್ಲೇಟಲ್ಲಿ ಹಾಕಿಡ್ತಾ ಇದ್ದೀನಿ. ಆಮೇಲೆ ಅದೇ ಪ್ಯಾನ್ಗೆ ಮೊದಲು ನಾನಿಲ್ಲಿ ಒಂದು ಮುಕ್ಕಾಲು ಕಪ್ಪು ನೀರು ಸೇರಿಸ್ತಾ ಇರೋದು. ಅಂದರೆ ನಾನಿಲ್ಲಿ ಅರ್ಧ ಕಪ್ ರವೆಗೆ ಎರಡು ಕಪ್ಪು ನೀರು ಆ ಅದರಲ್ಲಿ ತಗೊಂಡಿರೋದು. ಅಂದರೆ ಇಲ್ಲಿ ಕಾಲು ಕಪ್ಪು ನಾವು ರೆಡಿ ಮಾಡಿಟ್ಕೊಂಡಿರುವ tulasi ರಸ ಕೂಡ ಇದೆಯಲ್ವಾ, ಅದನ್ನು ಕೂಡ ಸೇರಿಸ್ಕೊಳ್ಳಿ. ಅವಾಗ ಎರಡು ಕಪ್ಪು ಕರೆಕ್ಟ್ ಆಗುತ್ತೆ. ಇನ್ನು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಅಂದರೆ ನಾವಿಲ್ಲಿ ಸ್ವೀಟ್ ಮಾಡೋದು ಆದರೂ ಕೂಡ ಒಂದು ರುಚಿ ಟೇಸ್ಟ್ ಬ್ಯಾಲೆನ್ಸ್ ಆಗೋದಕ್ಕೋಸ್ಕರ ಹಾಕ್ತಾ ಇರೋದು. ನೋಡಿ, ಇವಾಗ ಈ ನೀರು ಚೆನ್ನಾಗಿ ಕುದಿ ಬರ್ತಾ ಇದೆ, ಒಳ್ಳೆ ಫ್ಲೇವರ್ ಬರ್ತಾ ಇದೆ ತುಳಸಿಯದ್ದು. ಅಂದರೆ ಕಷಾಯ ಎಲ್ಲ ಮಾಡುವಾಗ ಬರುತ್ತೆ ಅಲ್ವಾ, ಆ ರೀತಿ. ಇನ್ನು ಇದಕ್ಕೆ ನಾವು ಹುರಿದಿಟ್ಕೊಂಡಿರುವಂತಹ ರವೆನೂ ಹಾಕ್ಬಿಟ್ಟು ಗಂಟಿಲ್ಲದೆ ಇದನ್ನು ಇದೇ ರೀತಿ ಕೈ ಆಡಿಸ್ಕೊಂಡು ಫ್ಲೇಮ್ ಕಡಿಮೆ ಮಾಡ್ಕೊಳ್ಳಿ, ಉರಿ ಕಡಿಮೆಯಲ್ಲಿಟ್ಕೊಂಡು ನೋಡಿ ಈ ರೀತಿ ರವೆಯನ್ನು ಬೇಯಿಸ್ಬೇಕು. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇನ್ನು ಇದಕ್ಕೆ ನಾನು ಸೇರಿಸ್ತಾ ಇರೋದು ಸಕ್ಕರೆ ಅಲ್ಲ, ಸಕ್ಕರೆ ಬದಲು ಬೆಲ್ಲ ಹಾಕ್ತಾ ಇರೋದು. ಸೂಪರ್ ಆಗಿ ಬರುತ್ತೆ. ನೀವು ಕೂಡ ಬೆಲ್ಲನೇ ಸೇರಿಸ್ಕೊಳ್ಳಿ, ಚೆನ್ನಾಗೇ ಬರುತ್ತೆ. ಕಲರ್ ಕೂಡ ಅದೇ ರೀತಿ ಸೂಪರ್ ಆಗಿ ಬರುತ್ತೆ ನಮಗೆ. ಇನ್ನು ಈ ಬೆಲ್ಲ ಕರಗೋ ತನಕ ಇದನ್ನು ಇದೇ ರೀತಿ ಕೈ ಆಡಿಸ್ತಾ ಇರಬೇಕು.
ನಿಮಗೆ ಬೇಕಿದ್ರೆ ಬೆಲ್ಲದ ಪಾಕ ಬೇಕಿದ್ರು ಆ ರೀತಿನೂ ಮಾಡ್ಬೋದು, ತೊಂದರೆ ಏನಿಲ್ಲ. ಒಳ್ಳೆ ಬೆ ಬೆಲ್ಲ ಆದರೆ ನೇರವಾಗಿನೂ ಹಾಕ್ಬೋದು. ನೋಡಿ, ಇವಾಗ ಇದು ಫುಲ್ಲಾಗಿ ಕರಗಿ ಸಿಗಬೇಕು ನಮಗೆ. ಫುಲ್ ಬೆಲ್ಲ ಎಲ್ಲ ಕರಗ್ತಾ ಬಂದಿದೆ ಇವಾಗ. ಇನ್ನು ಇದಕ್ಕೆ ಸ್ವಲ್ಪ ಏಲಕ್ಕಿ ಹುಡಿ, ಅದೇ ರೀತಿ ನಾವು ಹುರಿದಿಟ್ಕೊಂಡಿರುವಂತಹ ಗೋಡಂಬಿ ದ್ರಾಕ್ಷಿನೂ ಸೇರಿಸ್ಬಿಟ್ಟು ಮಿಕ್ಸ್ ಮಾಡಿಬಿಟ್ರೆ ನಮಗೆ ಒಂದು ರುಚಿಯಾಗಿರುವಂತಹ tulasi ಫ್ಲೇವರಲ್ಲಿ ಮಾಡುವಂತಹ ಒಂದು ಕೇಸರಿ ಬಾತ್ ರೆಡಿ ಆಗುತ್ತೆ. ನೋಡಿ, ಇನ್ನು ಕೊನೆಯದಾಗಿ ನಾನು ಇದಕ್ಕೆ ತುಪ್ಪ ಹಾಕ್ತಾ ಇರೋದು ನಾಲ್ಕು ಟೀ ಸ್ಪೂನ್ ತುಪ್ಪ. ತುಪ್ಪ ಹಾಕ್ಬಿಟ್ಟು ಜಾಸ್ತಿ ಬಿಸಿ ಮಾಡೋದಕ್ಕೆ ಹೋಗಬೇಡಿ, ಒಂದ್ಸಲ ಮಿಕ್ಸ್ ಮಾಡಿದರೆ ಸಾಕು, ರುಚಿಯಾಗಿರುವಂತಹ ಕೇಸರಿ ಬಾತ್ ರೆಡಿ ಆಗುತ್ತೆ. ನೀವು ಯಾವೆಲ್ಲ ಫ್ಲೇವರಲ್ಲಿ ಕೇಸರಿ ಬಾತ್ ಸವಿದಿದ್ರು ಕೂಡ ಈ ಒಂದು tulasi ಫ್ಲೇವರಲ್ಲಿ ಕೇಸರಿ ಬಾತ್ ಒಂದ್ಸಲ ಆದರೂ ಮಾಡಿ ನೋಡಿ. ಹೆಲ್ದಿ ಕೂಡ, ಒಂದು ಮೆಡಿಸಿನ್ ಸ್ವೀಟ್ ಅಂತಾನೆ ಹೇಳ್ಬೋದು ಇದು. ಅಷ್ಟು ಸೂಪರಾಗಿ ಸಿಗುತ್ತೆ ನಮಗೆ. ಬೆಲ್ಲನೇ ಸೇರಿಸ್ಕೊಳ್ಳಿ, ಪುನಃ ಪುನಃ ಹೇಳ್ತಾ ಇದ್ದೀನಿ. ನೋಡಿ, ಇನ್ನೊಂದ್ಸಲ ಮಿಕ್ಸ್ ಮಾಡಿಬಿಟ್ರೆ ಸಾಕು, ಸ್ಟವ್ ಆಫ್ ಮಾಡ್ಬೋದು. ರುಚಿಯಾಗಿರುವಂತಹ Tulasi kesaribath ಇಲ್ಲಿ ರೆಡಿ ಆಗಿದೆ. ಖಂಡಿತ ನೀವೆಲ್ಲರೂ ಇದನ್ನು ಒಂದ್ಸಲ ಆದರೂ ಟ್ರೈ ಮಾಡಿ, ಟೇಸ್ಟ್ ಮಾಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡ್ತೀರಾ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕನು ಪ್ರೆಸ್ ಮಾಡಿ. ಅದರಲ್ಲಿ ಬರೋ ಆಲ್ ಆಪ್ಷನ್ಗೆ ಕ್ಲಿಕ್ ಮಾಡಿದರೆ ಮಾತ್ರ ನಾನು ಹಾಕುವ ಹೊಸ ಹೊಸ ವೀಡಿಯೋಸ್ಗಳ ನೋಟಿಫಿಕೇಷನ್ ಎಲ್ಲ ನಿಮಗೆ ಸಿಗುತ್ತೆ. ಇನ್ನೊಂದು ಹೊಸ ವೆರೈಟಿ ಹೆಲ್ದಿ recipe ಜೊತೆನೇ ಬರ್ತೀನಿ. Okay, thank you.